99 ಲಕ್ಷ ರೂಪಾಯಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಕಾಮಗಾರಿ ಚಾಲನೆ. ಕುಡಚಿ ಕ್ಷೇತ್ರದ ಅಭಿವೃದ್ಧಿ ಮಾಡುವುದೇ ನನ್ನ ಮೂಲ ಉದ್ದೇಶ. ಕ್ಷೇತ್ರದಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಗಳು ಆದ ರಸ್ತೆ, ಚರಂಡಿ ಹಾಗೂ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡೋದರೊಂದಿಗೆ ಇವತ್ತಿನ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಅಲಕನೂರ, ಅಳಗವಾಡಿ, ಮೋರಬ, ನಿಲಜಿ, ಕುಡಚಿ, ಸುಟ್ಟಟ್ಟಿ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ 99 ಲಕ್ಷ ರೂಪಾಯಿಗಳ ಕಾಮಗಾರಿಗೆ ಶಾಸಕರು ಆದ ಮಹೇಂದ್ರ ತಮ್ಮಣ್ಣವರ ಚಾಲನೆ ಕೊಟ್ಟಿದ್ದಾರೆ. ಹಾಗೂ ಮೋರಬ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಹೊಸದಾಗಿ ನಿರ್ಮಿಸಿದ ಶಾಲಾ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಪ್ರದೀಪ್ ಹಾಲ್ಗುಣಿ, ಕುಡಚಿ ಪುರಸಭೆಯ ಅಧ್ಯಕ್ಷ ಹಮೀನುದ್ದೀನ್ ರೋಹಿಣಿ, ವರ್ಧಮಾನ ಶಿರಹಟ್ಟಿ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಮೊಹಮ್ಮದ್ ಮುಸ್ತಫಾ, ರಾಘವೇಂದ್ರ ಕೋತ, ಸತೀಶ್ ಪತ್ತಾರ್, ಸಮಾಜ ಕಲ್ಯಾಣ ಅಧಿಕಾರಿ ವಿಠಲ್ ಬಚಂತ್ರಿ, ಮಹಾದೇವ ಮಗದುಂ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಿಲಜಿ ಬಸಗೌಡ ಪಾಟೀಲ, ಶಿವಾಜಿ ಚೌಹಾಣ್, ಮಹಾವೀರ ಕಾಂಬ್ಳೆ, ಸಂತೋಷ್ ಮೋರೆ, ಸುಧಾಕರ್ ನಿಂಬಾಳ್ಕರ್, ಸಾದೇವ ಪಾಟೀಲ, ಮಾಯಪ್ಪ ಕಾಂಬ್ಳೆ, ಉಮೇಶ್ ಕಾಂಬ್ಳೆ, ಗ್ರಾಮ ಪಂಚಾಯತ್ ಸದಸ್ಯರು ಈರಪ್ಪ ಕಾಂಬ್ಳೆ, ಶ್ರೀಮಂತ ಮಾಳೆಗೆಣ್ಣವರ್, ತಮ್ಮಣ್ಣಿ ದೇವಮಾನೆ, ಕುಡಚಿ ಪಟ್ಟಣದ ಪುರಸಭೆಯ ಸದಸ್ಯರು ಹಾಗೂ ಕುಡಚಿ ಪಟ್ಟಣದ ಗಣ್ಯ ನಾಯಕರು ಉಪಸ್ಥಿತರಿದ್ದರು.